ರಚ್ಚು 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 ರಚ್ಚು. ನಮಸ್ಕಾರ ಮುಧೋಳ್, ನಿಮ್ಗೆಲ್ರಿಗೂ ನಮಸ್ಕಾರ. ಹಾ, ನಮಸ್ಕಾರ. ಖುಷಿ ಆಗ್ತಿದೆ.
ಹೇಳುತ್ತೈತೆ ಹಿಂದೂ ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ, ನಿಂತ ನೋಡೋ ಯಜಮಾನ, ನಿಂತ ನೋಡೋ ಯಜಮಾನ. ಅಣ್ಣ, ಏನ್ ಸೂಪರ್ ಡಾನ್ಸ್ ಅಣ್ಣ ನೀನು. ಸ್ಲೋ ಹಾಡಿಗೆ ಡಾನ್ಸ್ ಮಾಡ್ತಾವ್ ನೋಡಿ ಅಲ್ಲಿ. ಓಹೋ, ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಚ್ಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಹಿಂದೂ ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ, ನಿಂತ ನೋಡೋ ಯಜಮಾನ. I love you too. ನಿಂತ ನೋಡೋ ಯಜಮಾನ, ಯಾರೇ ಬಂದರು ಎದುರ್ಯಾರೇ ನಿಂತರು. ಅಣ್ಣ ಹುಷಾರಣ, ಪ್ರೀತಿ ಹಂಚುವ ಯಜಮಾನ. ಓ ಅನುಶ್ರೀ,
ಏನ್ ಸರ್?
ಎಷ್ಟು ಸುದೀಪ್ ಅವರ ಫ್ಯಾನ್ಸ್. ಈ ಹಾಡು ನಾನು ಸುದೀಪ್ ಸರ್ ಹಾಡಿದೆ. ಆದ್ರೆ ಇವತ್ತು ವೇದಿಕೆ ಮೇಲೆ ಒಂದು ಮ್ಯಾಜಿಕ್ ನಡೆಯುತ್ತೆ. ಎಲ್ಲರೂ ಲೈಟ್ ಅನ್ನ ಹಂಗೆ ಸ್ಲೋ ಆಗಿ ಮೂವ್ ಮಾಡಬೇಕು, ಟಾರ್ಚ್ ಲೈಟ್ ಅನ್ನ ಸ್ಲೋ ಆಗಿ. ಸಿರೇಲಿ ಹುಡಗಿರ ನೋಡಲೇ ಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿಕೊಡ್ಬೋದಿತ್ತು, ಹೇಳಲಿಲ್ಲ ನಮ್ ಟೀಚರು. ನಂಗೆ ಡಾನ್ಸರ್ ಒಂದು ಬೇಕಿದೆ, ಸೀರೆ ಟ್ರಾನ್ಸ್ಪರೆಂಟ್ ಯಾಕಿದೆ, ಅದೆಷ್ಟೇ ಬೇಡ ಅಂದ್ರು ಕಣ್ಣು ಕದಿಯಕ್ಕೆ ನೋಡ್ತದೆ. ತಡ್ಯಾಕ ಮನ್ಸು ಮುದು ಮುದು ಮಾತಾಡ್ತದೆ. ಲಾ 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 ಲಾ. ಲಾ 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 ಲಾ.
ಲಾ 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 ಸಿರೇಲಿ ಹುಡುಗಿರ ನೋಡಲೇ ಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿ ಓದಿದ್ರು ಕೇಳಲಿಲ್ಲ ನಮ್ಮ ಟೀಚರು. ನಂಗೆ ಆಸೆ ಒಂದು ಬೇಕಿದೆ,
ಸೀರೆ ಟ್ರಾನ್ಸ್ಪರೆಂಟ್ ಯಾಕಿದೆ?
ಅದೆಷ್ಟೇ ಬೇಡ ಅಂದ್ರು ಕಣ್ಣು ಕದ್ದು ಕದ್ದು ನೋಡ್ತದೆ. ಅದ್ಯಾಕೋ ಮನ್ಸು ಮೊನ್ನೆಯಿಂದ ಮುದ್ದು ಮುದ್ದು ಮಾತಾಡ್ತದೆ. ಲಾ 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 ಲಾ. ಸೀರೆಲಿ ಹುಡುಗಿರ ನೋಡಲೇ ಬಾರದು, ನಿಲ್ಲಲ್ಲ ಟೆಂಪ್ರೇಚರು.
ಮೊದಲ ಸ್ವಾಗತಿಸಿರುವ ಕನ್ನಡ ಚಲನಚಿತ್ರರಂಗದ lady super star, the one and only Rachita Ram. ಬರ್ಲಿ ಬರ್ಲಿ Dimple Queen ಚಪ್ಪಾಳೆ.
ಸಚಿವರಿಗೆ ಈ ತರ ಒಂದು ಒಳ್ಳೆ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ದಕ್ಕೆ.
ನಿಜವಾಗ್ಲು ನಿಜವಾಗ್ಲು ಸಚಿವರಾದಂತಹ ನಮ್ಮ ತಿಮ್ಮಾಪುರ ಸರ್ಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ರಚಿತಾ ಅವ್ರು ಹೇಳ್ದಂಗೆ ಇಷ್ಟು ಅದ್ದೂರಿ ಕಾರ್ಯಕ್ರಮ ನಮಗಾಗಿ ಮಾಡ್ಕೊಟ್ಟಿದ್ದಾರೆ ರಚಿತಾ.
ಹೌದು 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 ಆ್ಯಂಡ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಆರ್ಗನೈಸ್ಡ್ ಆಗಿದೆ. ಎಲ್ಲ ಆರ್ಗನೈಸರ್ಸ್ಗೂ thank you. ಜೊತೆಗೆ ನಿಮ್ಮ ಎಲ್ಲ.